ಹೆಸರು?
ನಮ್ಮ ಹೆಸರು ದಿವ್ಯಾ ಅಂತ.
ನಿಮ್ಮ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ?
ನಮ್ಮ ಮನೆ ಇಲ್ಲಿ ನಮ್ಮ ಮನೆ ಈ ಸಂದಿಯಲ್ಲಿ ಬಂದು ಓಪನ್ ಡ್ರೈನೇಜು, ಇಲ್ಲಿ ಮೋರಿ ಇದೆ. ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇಲ್ಲಿ ಹಾಲು ಹೋಗ್ತಾ ಇದ್ದಾರೆ. ಮತ್ತೆ ನಮಗೆ ಈ ನೀರಿನ ವ್ಯವಸ್ಥೆ ಸರಿ ಇಲ್ಲ ಹಾಗೂ ಕರೆಂಟಿನ ವ್ಯವಸ್ಥೆ ಸರಿ ಇಲ್ಲ. ಮತ್ತೆ ಇಲ್ಲಿ ರೋಡ್ ಲೈಟ್ಗಳಿಲ್ಲ ಸರಿಯಾಗಿ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. BBMP ಅವರು ಕಸ ಹಾಯಕ್ಕೆ ಕ್ಲೀನಾಗಿ ಬರ್ತಾ ಇಲ್ಲ. ಮತ್ತೆ ಈ ಓಪನ್ ಡ್ರೈನೇಜ್ ಇರೋದ್ರಿಂದ ಸೊಳ್ಳೆಗಳ ಕಾಟ ಜಾಸ್ತಿ, ಡೆಂಗು, ಮಲೇರಿಯಾ, ಡಯೇರಿಯಾ ಕೂಡ ಬರ್ತಾ ಇದೆ ಇಲ್ಲಿ. ನಮಗೆ ಮೇನ್ ಈ ಮೋರಿ ರೆಡಿ ಮಾಡಬೇಕು. ಆ ಮೋರಿಯಲ್ಲಿ ನೋಡಿ ಎಷ್ಟು ಡ್ರೈನೇಜ್ಗಳಿವೆ. ಇಲ್ಲಿ ಇರೋರು BBMP ಅವ್ರು ಕಸ ಹಾಯಕ್ಕೆ ಬರೋದಿಲ್ಲ. ಅದರಿಂದ ಇಲ್ಲಿರೋ ಜನಗಳೆಲ್ಲ ಆ ಮೋರಿಗೆ ಎಸಿತಾರೆ. ಆ ಮೋರಿ ತುಂಬ ಆಗಿದೆ ಡ್ರೈನೇಜ್ ಮ್ಯಾಮ್.
ಓಕೆ, ನೀವೇನಾದ್ರೂ ಅಧಿಕಾರಿಗಳಿಗೆ ತಿಳಿಸಿದ್ರ ನಮ್ಗೆ ಹಿಂಗ್ ಸಮಸ್ಯೆ ಆಗ್ತಿದೆ, ಇದಕ್ಕೆಲ್ಲ ಕ್ಲಿಯರ್ ಮಾಡ್ಕೊಡಿ ಅಂತ?
ಇಲ್ಲಿ ಲೀಡರ್ಸ್ ಇದ್ದಾರೆ, ಲೀಡರ್ಸ್ಗೆಲ್ಲ ತಿಳಿಸ್ತಾ ಇದ್ದೀವಿ ಆಗಷ್ಟು. ಮತ್ತೆ ಇಲ್ಲಿ ಮೇನು ಚೇಂಬರ್ಗಳ ಕಾಟ ಜಾಸ್ತಿ ಇದೆ. ಹೆಂಗೋ ಇವತ್ತು ನೀವು ಬರ್ತಾ ಇದ್ದೀರಾ, ಸ್ವಲ್ಪ ಕಮ್ಮಿ ಇದೆ. ಆ ಕಡೆ ಬಂದ್ರೆ ಜಾಸ್ತಿ ಮೋರಿಗಳು ನೀರು ಹಂಗಂಗೆ ನೊಣಗಳು ಅದ್ರ ಮೇಲೇನೆ ಇರುತ್ತೆ, ಸೊಳ್ಳೆಗಳು ಬೆರ್ರಿ ಎಲ್ಲೆಲ್ಲಿ ನೋಡಿದ್ರು ಸೊಳ್ಳೆ ಇರುತ್ತೆ ಇಲ್ಲಿ.
ಓಕೆ, ಈಗ ನಿಮ್ಮ ಏರಿಯಾದಲ್ಲಿ ನೀರಿನ ಸಮಸ್ಯೆ ಅಂತ ಹೇಳಿದ್ರು ನಿಮ್ಮವರೆಲ್ಲ. ಒಂದಿನ ಬಿಟ್ಟು ಒಂದಿನ ಬರುತ್ತೆ, ನೀರ್ ಸ್ಮೆಲ್ ಬರುತ್ತೆ ಅಂತ ಒಂದಷ್ಟು ಜನ ಹೇಳಿದ್ರು.
ಹೌದು, ಇಲ್ಲಿ ಮೋರಿ ನೀರಲ್ಲೇ ಏನ್ ಗೊತ್ತಾ, ಮೋರಿ ನೀರಲ್ಲೇ ಕಸ ಕಡ್ಡಿ ಬರುತ್ತೆ, ಮತ್ತೆ ಚಿಕ್ಕ ಚಿಕ್ಕ ಹುಳುಗಳು ಬರುತ್ತೆ, ನೀರಲ್ಲಿ ವಾಸನೆ ಬರುತ್ತೆ. ಇದೆಲ್ಲ ಕುಡಿದ್ರೆ ವಾಂತಿ ಭೇದಿ ಸ್ಟಾರ್ಟ್ ಆಗುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೆ. ನಾವು ನೀರು ಆದಷ್ಟು ಅಷ್ಟು ನಾವು ಕಾಯಿಸಿ ನೀರು ಆರಿಸಿ ಕುಡಿತಾ ಇದ್ದೀವಿ.
ಓಕೆ, ಈಗ ಒಂದು ಪ್ರಶ್ನೆ ಏನಂತಂದ್ರೆ, ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು, ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡ್ತಾ ಇದಾರ? ಅವ್ರ ಕೆಲಸ
ಮಾಡ್ತಾ ಇದ್ದಾರೆ ಮ್ಯಾಮ್, ಆದ್ರೆ ಎಲ್ಲೋ ಒಂದ್ ಕಡೆ ಮಾಡ್ತಾ ಇದ್ದಾರೆ, ಇಲ್ಲಿ ಏರಿಯಾ ಒಳಗಡೆ ಬಂದು ಮಾಡ್ತಾ ಇಲ್ಲ.
ಓಕೆ, ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಓಡಾಡಿದ್ರಿ?
ಇಲ್ಲಿಂದ ಡಿಪೋ, ಡಿಪೋ ಇಂದ ಕೋರಮಂಗಲ ಪಾಸ್ಪೋರ್ಟ್ ಆಫೀಸು ಅಷ್ಟೇ.
ಅಷ್ಟೇ, ಅದ್ ಬಿಟ್ರೆ ಎಲ್ಲೂ ಸುತ್ತಾಡಿಲ್ಲ Karnataka ದಲ್ಲಿ ಎಲ್ಲೂ?
ಎಲ್ಲೂ ಹೋಗೇ ಇಲ್ಲ ಮ್ಯಾಮ್ ನಾವು.
2000 ರೂಪಾಯಿ ಬರ್ತಾ ಇದೆಯಾ ತಮ್ಗೆಲ್ಲ?
ಇಲ್ಲ ಮ್ಯಾಮ್, ಒಂದ್ ತಿಂಗಳು ಬಂದ್ರೆ ಇನ್ನ 2 ತಿಂಗಳು 3 ತಿಂಗಳು ಬರೋದಿಲ್ಲ ಅಷ್ಟೇ.
ಓಕೆ, 2000 ರೂಪಾಯಿ ಬೇಕಾ ಹಾಗಿದ್ರೆ ಎಲ್ರಿಗೂ?
ಬೇಕು ಅಂತ ಏನಿಲ್ಲ ಮ್ಯಾಮ್. 2000 ರೂಪಾಯಿ ಕೊಟ್ಬಿಟ್ಟು ನಮಗೆ ಊಟಕ್ಕೂ ಏನು ಇಲ್ದಿರ ಮಾಡ್ತಾ ಇದ್ದಾರೆ. ಆದಷ್ಟು ಎಲ್ಲ ರೇಷನ್ ಎಲ್ಲ ಒಂದು ಸಿಲಿಂಡ್ರ್ ಎಷ್ಟು 1200 ರೂಪಾಯಿ. ನಮಗೆ 2000 ರೂಪಾಯಿನೂ ಬೇಡ, ಫ್ರೀ ಬಸ್ಸು ಬೇಡ, ಅನ್ನಭಾಗ್ಯ ದುಡ್ಡು ಬೇಡ. ನಮ್ಗೆ ಕೊಡೋದು ಕೊಡಲಿ ನಮಗೆ ಎಲ್ಲ. ಇವತ್ತು ದುಡ್ದು ಇವತ್ತು ತಿನ್ನೋರಿಗೆ ಊಟಕ್ಕೆ ಅಷ್ಟು ಕಷ್ಟ ಆಗಿದೆ. ನಾವೆಷ್ಟು ನಮ್ಮ ಕೈಯಲ್ಲಿ ಹೇಳೋಕ್ಕಾಗ್ತಾ ಇಲ್ಲ, ನಮಗೆ ಕಣ್ಣಲ್ಲಿ ನೀರು ಬರೋ ಸ್ಥಿತಿಯಲ್ಲಿದೆ ಇಲ್ಲಿರೋರಿಗೆ. ನಮಗೆ ಅನ್ನ ನಮಗೆ ಗೃಹಲಕ್ಷ್ಮಿ ಬೇಡ, ನಮ್ಗೇನಿದೆಯೋ ನಮಗೆ ತಿನ್ನಕ್ಕೆ ಊಟ ನಿಯತ್ತಾಗಿ ಕೊಡಿ, ನಮಗೆಲ್ಲ ಕಮ್ಮಿ ಮಾಡಿ. ನಮಗೆ ಫ್ರೀ ಬಸ್ ಬೇಡ, ಏನೂ ಬೇಡ, ನಮಗೆ ಬೇಕಾಗಿರೋದು ಊಟ. ಊಟಕ್ಕೆ ನಮಗೆಲ್ಲ 1 ಲೀಟ್ರು ಎಣ್ಣೆ ಎಷ್ಟು ಮೇಡಮ್ ಇವಾಗ? 1 ಲೀಟ್ರು ಎಣ್ಣೆ ಬಂದು 160, 180 ರೂಪಾಯಿ. ನಮಗೆ ಎಣ್ಣೆ ಅಕ್ಕಿಯಲ್ಲಿ ಬರಲಿ ಮ್ಯಾಮ್, ನಮಗೆ ಅಕ್ಕಿ ಕೊಡಲಿ ಫ್ರೀ. ಆದಷ್ಟು ನಮಗೆ ರೇಷನಲ್ಲಿ ಎಲ್ಲ ಕಮ್ಮಿ ಮಾಡಬೇಕು. ಫ್ರೀ ಬಸ್ ಬೇಡ, ಗೃಹಲಕ್ಷ್ಮಿ ಬೇಡ, ನಮಗೇನು ಬೇಡ.
ಏನು ಬೇಡ.
ನಾವು ಇವತ್ತು ಸಂಪಾದಿಸಿ ಇವತ್ತು ತಿನ್ನೋಷ್ಟು ನಮ್ಗೆ ಕೊಟ್ಟರೆ ಸಾಕು.